ಯಾವಾಗಿದು ಈ ಸುಂದರಕಾಂಡದ ನನಗೂ ಅವನಿಗೂ ಬಿಟ್ಟೋಯ್ತೋ, ಅವನು ಒಂದೆರಡು ಪಿಕ್ಚರ್ ಸಕ್ಸಸ್ ಆಯಿತು, ಇನ್ನೊಂದು ಮಾಡ್ದ, ಒಟ್ಟಿಗೆ 3 ಸಿನಿಮಾ ಅನೌನ್ಸ್ ಮಾಡ್ದ. ಧನರಾಜ್ ಪ್ರೊಡಕ್ಷನ್ಸ್ 3 3 ಸಿನಿಮಾ, ಇವತ್ತು ಧ್ವನಿ ಮುದ್ರಣ ಆಕಾಶ್ ಅಂತ. ಸರಿ, ಅಷ್ಟೊತ್ತಿಗಾಲೇ ಭಾಳ ಗ್ಯಾಪ್ ಆಗೋಗಿತ್ತು, ಒಂಚೂರು ಸಿಟ್ಟಿಗಿಟ್ಟು ಹೋಗಿರುತ್ತೆ ನಮ್ಮ ಮೇಲೆ. ಮ್ಯಾನೇಜ್ಮೆಂಟ್ ಅಂತೂ ಮಾಡಲ್ಲ ಇವನರಲ್ಲಿ, ಅಟ್ಲೀಸ್ಟ್ ಕ್ಯಾರೆಕ್ಟರ್ ಕೇಳ್ದಂಗೆ ಆಗುತ್ತೆ, ನಾವು ವಿಶ್ ಮಾಡಿ ಬರೋಣಂತೆ ಅಂತ ಆಕಾಶ್ ಹೋದೆ. ಅಲ್ಲಿ ಬೇರೆ ಏನೋ ಕೆಲಸ ಬೇರೆ ಇತ್ತು ನಂದು, ಯಾಕಂದರೆ 2-3 ಥಿಯೇಟ್ರ್ ಇದೆಯಲ್ಲ ಡಬ್ಬಿಂಗ್ದು ಇದೆಲ್ಲ. ಹೋದೆ. ಹುಡುಗರು ಅಲ್ಲಿ ಈ ಒಂದು ಸಾಂಗ್ ಮುಹೂರ್ತಕ್ಕೋಸ್ಕರ ಸ್ಪೆಷಲ್ ಏನು ಅಂದರೆ ಸ್ಪಾಟಲ್ಲಿ ಒಳ್ಳೆ ಮಸಾಲೆ ದೋಸೆ ಪೂರಿ ಎಲ್ಲ ಸ್ಪಾಟಲ್ಲಿ ಬಿಸಿ ಬಿಸಿ ಮಾಡಿಕೊಡ್ತಾ ಇದ್ದಾರೆ. ಬೇಡ ಅಂದರೆ ಹುಡುಗ ಕರ್ಕೊಂಡು ಕೂರಿಸ್ಬಿಟ್ರು ಸ್ವಾಮಿ. 2 ಪೀಸ್ ಬಿಸಿ ಬಿಸಿ ಮಸಾಲೆ ಹಿಂಗೆ ಬಾಯಿಗೆ ಹಾಕ್ಕೊಂಡಿದ್ದೀನಿ, ಎಂಟ್ರಾಗ್ಬಿಟ್ಟದ ಧನರಾಜ್. ಹಂಗೆ ನಡ್ಕ ಓ ಬಂತು ಜೈ ಜೈ ಕಥೆನೇ ನನಗೂ ಅಂತ. ಓ ಮಂಜಯ್ಯನವರು, ಹಾಂ ಮಾಡಿ ಮಾಡಿ ಹಾಕಪ್ಪ, ಇನ್ನೊಂದೆರಡು ಪೂರಿನೂ ಹಾಕು ಪರವಾಗಿಲ್ಲ ನಮ್ಮವರೇ. ಓ ಏನೋ ಅದೃಷ್ಟ ಚೆನ್ನಾಗಿದೆಯಪ್ಪ ಇವತ್ತು, ಸದ್ಯ ಗ್ರಾಚಾರ ಬಿಡಿಸ್ಲಲ್ಲ ಅಂತ ಅಂದ್ಕೊಂಡು ಟಿಫನ್ ಮಾಡಿ, ನೋಡಿ ಸರ್ ಏನಾರು ಪಾತ್ರ ಇದ್ರೆ ಹೇಳ್ಬಿಡಿ ಸರ್ ಅಂದ್ಬಿಟ್ಟು ಸೈಲೆಂಟಾಗಿ ಅಷ್ಟೆಂಟ್ ಹತ್ರ ಮಾತಾಡ್ಕೊಂಡ್ರೆ ಆಯಿತು, ಬೇಕೇ ಬೇಕು ಅಂದರೆ ಕರೀತಾರೆ ಅಂದ್ಬಿಟ್ಟು ಜಾಗ ಖಾಲಿ ಮಾಡಿಬಿಟ್ಟೆ. ಈ ಥರ ಒಬ್ಬೊಬ್ಬರು ಒಂದೊಂದು ಥರ ಮೆಂಟ್ಯಾಲಿಟಿ, ಒಬ್ಬೊಬ್ಬರ ಹತ್ರ ಒಂದೊಂದು ಕೆಲಸ ಮಾಡೋದು, ಒಂದೊಂದು ಸಮಸ್ಯೆಗಳು. ಇದೇ H2O. ಸುಮಾರು ವರ್ಕೆಲ್ಲ ಬೇರೆ ಕಡೆ ಎಲ್ಲ ಮಾಡ್ಕೊಂಬಂದಿದ್ದಾರೆ, ತಮಿಳ್ನಾಡಲ್ಲಿ ಮಾಡಿದ್ದಾರೆ, ಇಲ್ಲೆಲ್ಲ ಮಾಡಿದ್ದಾರೆ. ಒಂದು ಮೇಜರ್ ಪ್ಯಾಚ್ ವರ್ಕ್ ಮೈಸೂರು ಹತ್ರ ಮೋಸ್ಟ್ಲಿ ಹೆಗ್ಗಡದೇವನಕೋಟೆ ಎಲ್ಲೋ ಅದರ ಹತ್ರ ಎಲ್ಲೋ ಶೂಟಿಂಗ್ಗಳು ಎಲ್ಲ ಇತ್ತು, ಫಾಲ್ಸು ಅಲ್ಲಿ ಇಲ್ಲಿ ಎಲ್ಲ. ಒಂದು ಹತ್ತತ್ರ ನನ್ನ ಲೆಕ್ಕದಲ್ಲಿ ಒಂದು 15 ಡೇಸ್ ಅಂತೂ ಡೆಫಿನೆಟ್ ಆಗಿದೆ ಶೂಟಿಂಗ್. ಅದೇನು ಮನ್ಸು ಬಂತ ಕರ್ದ, ಇದು ಮಾಡ್ಬೇಕ್ರಿ ನೀವು, ಈ ಪಿಕ್ಚರ್ ಮುಗಿಸ್ಬೇಕು ಇದನ್ನು. ಅಯ್ಯೋ ಬೇಡ ಮಾರ್ರೆ, ಯಾಕೆ ಏ ಯಾಕ್ರಿ ಮಾಡಿ, ಅದೇನಿದೆ ನಿಮ್ದೇನಿದೆ ತೊಗೊಂಬಿಡಿ ಪರವಾಗಿಲ್ಲ, ಇದು ನೀಟಾಗಿ ನನಗೆ ಸಿಕ್ಕಾಪಟ್ಟೆ ಎಳ್ತಾ ಆಗ್ತಾಯಿದೆ ಪಿಕ್ಚರು, ಇದು ಮಾಡಿದ್ರೆ 15 ದಿವಸ ನನ್ನ ಪಿಕ್ಚರ್ ಫಿನಿಶ್. ಕುಂಬಳಕಾಯಿ ಹೊಡ್ಕೊಂಡ್ ಬಂದುಬಿಟ್ರೆ ನಿಮ್ಗೊಂದು ರಿಂಗ್ ಕೊಡಿಸ್ಬಿಡ್ತೀನಿ ಸಪ್ರೇಟಾಗಿ ರಿಂಗ್ ಅಂತ. ಸರಿಯಪ್ಪ, ಮನಸ್ಸಲ್ಲೇ ಒಪ್ಕೊಂಡೆ. ಹೋದು ಮೈಸೂರು ಕ್ಯಾಂಪು ಮಹಾರಾಜ ಹೋಟೆಲಲ್ಲಿ ಎಲ್ಲರನ್ನ ಕಳಿಸೋದು ಮಾಡೋದು. ಆವಾಗ ನಾನು ಎಲ್ಲ ಫುಲ್ ಚಾರ್ಜಿಗೆ ಹಾಕೊಂಡು ಅವ್ರಿಗೆ ಫೋನ್, ಇವ್ರಿಗೆ ಫೋನ್, ಅವ್ರಿಗೆ ಫೋನ್, ಇವ್ರಿಗೆ ಫೋನ್ ಅಂತೆಲ್ಲ ಮಾಡಿ ಫಾಲೋ ಮಾಡ್ಕೊಂಡು ರಾತ್ರಿ ಎಲ್ಲ ಫುಲ್ಲು ಚಾರ್ಜ್ ಮಾಡಿ ಬೆಳಗಡೆ ಬಂದು ಬೆಳಗ್ಗೆ ಎಲ್ಲರನ್ನು ಹೊರಡಿಸ್ತಾ ಇದ್ದರೆ ಇನ್ನೇನು ಹೊರಡಬೇಕು ಅಂದರೆ ನನ್ನ ಫೋನ್ ಡೆಡ್ಡು. ಏನೇ ರಾತ್ರಿ ಎಲ್ಲ ಚಾರ್ಜ್ ಮಾಡೇ ಮಲಗಿದ್ದೀನಿ ನಾನು, ಅಕೌಂಟ್ ಬರ್ಕೊಂಡು, ಇದೇನು ಇದ್ದಕ್ಕಿದ್ದಂಗೆ ಚಾರ್ಜ್ ಹೊರಟೈತಲ್ಲ. ಸೇಮು ಇವಾಗ ಕೆ ಮಂಜು ಹತ್ರ ಒಬ್ಬ ಸುರೇಶ್ ಅಂತ ಇದ್ದಾನೆ, ರೈಟ್ ಹ್ಯಾಂಡ್ ಮ್ಯಾನೇಜರ್ ಕೆಲಸ ಮಾಡ್ತಾನೆ, ಕ್ಯಾಶಿಯರ್ದು ಮಾಡ್ತಾನೆ, ಆ ಕಂಪ್ನಿಗೆ ರೈಟ್ ಹ್ಯಾಂಡ್ ಅವನು ಈಗ. ಆವಾಗ ಅವನು ಧನರಾಜ್ ಮೂಲಕ ಬಂದಿದ್ದು. ಅವನು ಏನು ಮಾಡಿದ್ದಾನೆ ಆಮೇಲೆ ಅವನು ಹೇಳಿದ ಮೇಲೆ ಗೊತ್ತಾಗಿತ್ತು ನನಗೆ. ನಾನು ರೆಡಿ ಮಾಡ್ಕೊಂಬಂದ್ಕೊಳ್ಳೆ ಸೇಮ್ ಇಬ್ಬರದು ಮೊಬೈಲ್ ಇದ್ದಿದ್ದು. ನಾನು ಆ ಕಡೆ ಹೋದಾಗ ಪ್ರತಿ ದಿವಸ ಅವನು ಎಲ್ಲಿ ಎಣ್ಣೆ ಹೊಡ್ಕೊಂಡು ಎಲ್ಲಿ ಮಲಗಿರ್ತೀನೋ ಏನೋ ನಂಗೆ ಕತೆ ಗೊತ್ತಿಲ್ಲ, ಕ್ಲೀನಾಗಿ ಆ ಬ್ಯಾಟ್ರಿ ತೆಗೆದು ತನಗೆ ಹಾಕೊಳ್ಳೋದು, ಆ ಡೆಡ್ ಆಗಿರೋ ಬ್ಯಾಟ್ರಿ ನನಗೆ ಹಾಕೋದು. ತಲೆ ಕೆಟ್ಟೋಗ್ಬಿಡ್ತು, ದಿನ ಯಾಕೆ ಹಿಂಗೆ ಆಗ್ತಾಯಿದೆ ಇದು ಅಂತ. ಆಮೇಲೆ ಪ್ರೋಗ್ರಾಮ್ ಮಾಡೋಕ್ಕೆ ಎಷ್ಟು ಕಷ್ಟ ನನಗೆ, ಅಲ್ಲಲ್ಲೇ ಚುಚ್ಕೋಬೇಕು, ಜನ್ರೇಟ್ ತಗೋಬೇಕು, ಮಾತಾಡಬೇಕು, ಪ್ರೋಗ್ರಾಮ್ ಫಾಲೋ ಮಾಡಬೇಕು, ಈ ಥರ. ಯಾವತ್ತೋ ಒಂದು 2-3 ವರ್ಷ ಆದಮೇಲೆ ಹಿಂಗೆ ಮಾತಾಡ್ತಾ ಇದ್ದಾಗ ನಾನೇ ಸಾರ್ ಹಿಂಗೆ ಮಾಡ್ತಾಯಿದ್ದೆ ನಿಮಗೆ ಅಂತ ನಗ್ತಾನೆ ಅವನು. ಸೊ ಇದೆಲ್ಲ ಫಾಲೋ ಮಾಡ್ಕೊಂಡು ಹೋಗಿ ಅಲ್ಲಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಇವ್ರಿಗೆ ರಿಕ್ವೆಸ್ಟ್ ಮಾಡಿ ಏನೇನು ಬೇಕು ಅಲ್ಲ ಒಂದು ಸಲ ಒಂಚೂರು ಕಮ್ಮಿ ಆಗ್ಬಿಡೋದು ದುಡ್ಡು ಬರೋದು. ಸ್ವಲ್ಪ ಹೆವಿ ಸಿನಿಮಾ ಅಲ್ವಾ, 1.5 ಪೇಮೆಂಟ್ಗಳು ಬೇರೆ, ಕನ್ನಡ ತಮಿಳ್ ತೆಲುಗು ಅಂತ. ಸೊ ಜೂನಿಯರ್ಸ್ದು ಅವ್ರದ್ದು ಇವ್ರದ್ದು ಹೆಂಗೋ ಬ್ಯಾಲೆನ್ಸ್ ಮಾಡಿ ನನಗೆ ಇಲ್ಲಿಂದ ಹೊರಟಾಗ ಏನಾಯಿತು, ಚಾಮುಂಡೇಶ್ವರಿ ಏನೋ ರೀಲ್ ಗೀಲೇನೋ ತೊಗೊಂಡೇನೋ ಹೋಗಬೇಕಿತ್ತು. ಹೋಗ್ತಾ ಇರುವಾಗ ಒಬ್ಬ ಮೈಸೂರು ಡ್ರೈವರ್ ಸಿಕ್ಕದ. ಸರ್ ಅವತ್ತು ಫಾರಿನ್ ಡೆಲಿಗೇಟ್ಸ್ನೆಲ್ಲ ಕರ್ಕೊಂಬಂದಾಗ ಭಾಳ ತೊಂದರೆಲಿದ್ದೀನಿ, ನಿಮ್ಮ ದುಡ್ಡು 3,000 ಸಾಲ ಕೊಡಿ ಅಂತ ಇಸ್ಕೊಂಡಿದ್ದೆ ಸರ್, ನಿಮ್ಮನ್ನು ಮರೆಯೋಕ್ಕಾಗಲ್ಲ, ತೊಗೊಳ್ಳಿ ಸರ ಅಂತ ಆ 3,000 ರೂಪಾಯಿನ 500 ಸೇರಿಸ್ಕೊಟ್ಟಿದ್ದ. ಬೇಡ ಕಣ ಅಂದರು, ಇರಲಿ ಸರ್ ಮಾನ ಮರ್ಯಾದೆ ಉಳಿಸಿದ್ರೆ ಅವತ್ತು ಸೇರಿಸ್ಕೊಟ್ಟು ಹೋಗಿದ್ದ. ಅವತ್ತೇ ಇನ್ಯಾವುದೋ ಒಂದು ಪ್ರೊಡ್ಯೂಸರ್ದು ಒಂದು 5,000 ರೂಪಾಯಿನ ಬಂದಿತ್ತು ಬ್ಯಾಲೆನ್ಸ್.
ಸೊ ನನ್ನ ಹತ್ರ ಕನ್ವೀನ್ಸ್ ಅದು ಇದಂತೂ ಹತ್ತತ್ರ 10,000 ರೂಪಾಯಿ ಮೇಲೆ ನನ್ನ ಜೋಬಲ್ಲಿ ಇದೆ ದುಡ್ಡು. ನಮಗೆ ಎಷ್ಟು ಕೊಬ್ಬು, ಮನೇಲಿ ಇಟ್ಟು ಹೋಗ್ಬೇಕು ತಾನೆ. ಏ ಇರಲಿ, ಜೋಬಲ್ಲಿ ಇದ್ರೆ ಏನಾಗತ್ತೆ, ಎಮರ್ಜೆನ್ಸಿ. ಇವ್ರು ಬೇರೆ ರಿಂಗು, ಧನರಾಜ್ ರಿಂಗ್ ಬೇರೆ ಕೊಡ್ತಾರಲ್ಲ, ಮುಗಿಸ್ಕೊಂಬಂದರೆ ಆ ಖುಷಿ ಹೊರಟೆ. ಅದು ಹಂಗೆ ಇದೆ 10,000. ಅಲ್ಲಿ ಹೋದರೆ ಮೈಸೂರಿನಲ್ಲಿ ಶಿವಮ್ಮ ಪುಟ್ಟಮ್ಮ ಅವ್ರಿಗೇನೋ ಸಮಸ್ಯೆ ಆಯಿತು ಅಂತ ಒಂದು 2,000 ರೂಪಾಯಿ ಇಸ್ಕೊಂಡಿದ್ರು. ನನಗೆ ಎಚ್ಚರಿಕೆ, ಅದು ಅವಾಗಲೇ ಬರಬೇಕಾ? ಓ ಭಾಳ ದಿವಸ ಆಯಿತು ನೀವು ಬರಲೇ ಇಲ್ಲ ಮೈಸೂರು ಕಡೆಗೆ, ತಗೊಳ್ಳಿ ನಿಮ್ಗೆ ಒಂದು 2,000 ರೂಪಾಯಿ ಕೊಡ್ಬೇಕು ನಾವು ಇಸ್ಕೊಂಡಿದ್ವಲ್ಲ ಅದನ್ನ. ಅದು ಬಂದು 12 ಆಗೋಯ್ತು. ಆಮೇಲೆ ನಾನು ಹೇಳ್ಬಿಟ್ಟಿದ್ದೆ, ಡೈಲಿ ನಮ್ಮದು ಕನ್ವೀನಿಯನ್ಸ್ ಏನಿದೆ, ಅವಾಗೆಲ್ಲ ಬರೀ ಒಂದು ಔಟ್ಡೋರ್ ಕನ್ವೀನಿಯನ್ಸ್ ಅಂತ ಒಂದು 200 ತಗೋತಾ ಇದ್ದು, ವಾಷಿಂಗು ಅದು ಇದೆಲ್ಲ ಸೇರಿ ಊಟ ಸೇರಿ ಅಂತ. ಅದನ್ನು ಡೈಲಿ ಡೈಲಿ ತಗೋತಾ ಇದ್ವಲ್ಲ, ಅದು ಸೇರಕ್ಕೆ ಶುರುವಾಯಿತು. ಸೊ ಆ ಶೂಟಿಂಗೆಲ್ಲ ಮುಗಿಯೋತ್ತಿಗೆ ನನ್ನ ಕಡೆಯಿಂದ ಎಮರ್ಜೆನ್ಸಿ ಖರ್ಚು ಮಾಡಿದ್ದು, ನಾವು ಡೈಲಿ ಬರ್ಕೊಂಡಿರೋದು ಎಲ್ಲ ಸೇರಿ 20,000 ರೂಪಾಯಿ ಧನರಾಜ್ ಪ್ರೊಡಕ್ಷನಿಂದ ನನಗೆ ಡ್ಯೂ. ಸ್ವಾಮಿ ಚೂರು ಲೆಕ್ಕ ನೋಡ್ಬಿಡಿ, ಎಲ್ಲ ಮುಗಿಸ್ಕೊಟ್ಟಿದ್ದೀನಿ, ಇದು ಡ್ಯೂ ಇದೆ 20,000. ಹಾಂ, 20,000ನಾ? ಓ ಚೆನ್ನಾಗೇ ಕದ್ದಿದ್ದೀರಿ ನನ್ನ ಹತ್ರ, ಹಿಂಗಾಗಬೇಕು ಸರ್ ನನಗೆ. ಫ್ಲ್ಯಾಶ್ ಬ್ಯಾಕ್ ಹೊರಟೋಯ್ತು ಜೈ ಜಗದೀಶ್ದು. ಏನಪ್ಪ ಈ ಮನುಷ್ಯ ಇಷ್ಟೆಲ್ಲ ಕಷ್ಟಪಟ್ಟು ನಾವು ಪೈ ಟು ಪೈ ಲೆಕ್ಕ ಇಟ್ಕೊಂಡು ನೋಡ್ತಾಯಿದ್ರೆ ಅವ್ರ ಕಡೆ ಹುಡುಗರು ಇದ್ದಾರೆ, ಈ ಸುರೇಶನನ್ನು ಕೂಡ ಎಲ್ಲ ಅಬ್ಸರ್ವೇಷನ್ ಮಾಡೋಣ, ಎಲ್ಲ ಮಾಡೋಣ, ಅವನ ಎದುರಿಗೆ ಪೇಮೆಂಟ್ಗಳಾಗಿದೆ, 20,000 ರೂಪಾಯಿ ನಂದೇ ಕದ್ದಿದ್ದೀರ ಅಂದ್ಬಿಟ್ನಲ್ಲಪ್ಪ ಇವನು. ಆ ಲೆಕ್ಕ ಎಲ್ಲ ಬಿಟ್ಬಿಡಿ, ನಿಮ್ಗೆ ಅದೇನು ಬೇಕು ಕೊಡ್ತೀನಿ ನಾನು. ಏನಂಗೆ ಅರ್ಥ? ಇಲ್ಲ ಪಕ್ಕಾ ನನ್ನ ಕಂಪ್ನಿಲೇ ನೀವು ತಿನ್ನಿದ್ದೀರ ಅದನ್ನು. ಸೊ ಆ ಕೆಲಸ ಮಾಡಿದ್ದಕ್ಕೆ ಅದಕ್ಕೆ ಇದಕ್ಕೆಲ್ಲ ಸೇರಿಸಿ ಅದು ಎಷ್ಟೋ ಕೊಟ್ಟ, ನನಗೆ ಸರಿಯಾಗಿ ಜ್ಞಾಪಕ ಇಲ್ಲ. ಅಂತೂ ಆ ಕಂಪ್ನಿಯಲ್ಲೂ ಲಾಸ್ ಆಯಿತು, ಯಾವ ಉಂಗುರನೂ ಬರಲಿಲ್ಲ ಸ್ವಾಮಿ. ಸರಿ, ಈ ಉಂಗುರಕ್ಕೆ ಕಳಿಸ್ಲಿಲ್ಲ ನನ್ನ, ಜೈಲಿಗೆ ಕಳಿಸ್ಲಿಲ್ಲ, ನಾನು ಬಚಾವಾಗಿ ಬಂದೆ. ಹಾಗೆ ಒಂದೊಂದು ಘಟನೆಗಳು ನೆನೆಸ್ಕೊಂಬಿಟ್ರೆ ನನಗೆ, ಹೆಂಗೆ ಇದು, ಯಾಕೆ ಹಿಂಗಾಗ್ತಾಯಿದೆ, ಯಾರು ನಂಬ್ಕೊಂಡು ಹೋಗ್ತೀವೋ ಅಲ್ಲಿ ಏನೋ ಒಂದು ನೋಡಿ, ಏಯ್ ಇದು ಪಕ್ಕಾ ಕಂಪ್ನಿ ಅಂತಾರೆ, ಅಲ್ಲ ಏಯ್ ಪಾರ್ಟ್ನರ್ಶಿಪ್ಪು ಇವ್ರದ್ದು 20% ಅನ್ನಿದ್ದಾರೆ.
ಆದರೆ ಖಂಡಿತವಾಗಿಯೂ ಈ ಪಾರ್ಟ್ನರ್ಶಿಪ್ ಅಂತ ಪ್ಲ್ಯಾನ್ ಮಾಡಿ ನನಗೆ ಮಲ್ಲಿಕಾರ್ಜುನ್ಗೆ ಎಲ್ಲ ಪ್ಲ್ಯಾನ್ ಮಾಡಿದ್ದವರು ನಮ್ಮ ಶಂಕರಣ್ಣ. ಅವಾಗ ಅವಾಗ ಹೇಳ್ತಾನೆ ಇರ್ತೀನಿ ನಾನು. ಮಲ್ಲಿಕಾರ್ಜುನ್ ಕೂಡ ಎಲ್ಲ ಹೇಳ್ಕೊಂಡಿದ್ರು, ಪಾಪ ಆ ಮನುಷ್ಯನೂ ಇಲ್ಲ ಈಗ. ನಮಗೆಲ್ಲ 20% ಪಾರ್ಟ್ನರ್ ಅಂತ ಹೇಳಿದರು ಶಂಕರಣ್ಣ ಅಂತ. ಅದ್ರಲ್ಲಿ ನನ್ನೂ ಸೇರಿಸ್ಕೊಂಡಿದ್ರು ಅವರು. ನನಗೆ 20, ಮಲ್ಲಿಕಾರ್ಜುನ್ಗೆ 20, ನನಗೆ ನಂಜುಂಡಪ್ಪಗೆ 30 30 ಪಾರ್ಟ್ನರ್ಶಿಪ್ಪಲ್ಲಿ ಮಾಡೋಣ, ನನಗೆ ಮಾರ್ಕೆಟ್ ಇದೆ ಈಗ ಅಂತ ಹೇಳಿದರು. ಅದು ಒಂದು ಬಹುಶಃ ಅವ್ರು ಬದುಕಿದ್ದರೆ ಸಕ್ಸಸ್ ಆಗಿರ್ತಿದ್ದು. ನಾನು ಎಲ್ಲೋ ಹೋಗ್ಬಿಡ್ತಾಯಿದ್ದೆ, ದೊಡ್ಡ ನಿರ್ಮಾಪಕ ಆಗಿ ಜೊತೆಲೇ ಪಾತ್ರಗಳು ಕೊಟ್ಟಿರೋರು. ಬೇರೆ ಯಾವುದೇ ಮಾಡಲಿ ಅಲ್ಲಿ ಏನೋ ಒಂದು ತೊಂದರೆ, ಏನೋ ಒಂದು ಅಡಚಣೆ, ಅಥವಾ ಯಾರೋ ಫಿಟ್ಟಿಂಗ್ ಇಟ್ಬಿಟ್ರು, ಹೆಂಗೆ ಈ ಬ್ಯಾಟ್ರಿನ ಹೆಂಗೆ ನನಗೆ ಗೊತ್ತಿಲ್ದಂಗೆ ಡೈಲಿ ತೆಗೆದು ನನಗೆ ಟೆನ್ಷನ್ ಕೊಡ್ತಿದ್ರೋ ಆ ಥರ ಅದೇ ಚಿನ್ನ ಮಾಡುವಾಗ ನಾನು ಎಲ್ಲರನ್ನೂ ಬೆಳಗ್ಗೆ ಬೇಗ ಎಬ್ಬಿಸಿ ಕಳಿಸಿದ್ರು ಕೂಡ ನಮ್ಮ ಶಿಷ್ಯ ನೋಡಿ ಈಗ ಬರ್ತಾ ಇದ್ದಾರೆ ನಮ್ಮ ಬಾಸು ಅಂತ ಎದ್ದು ಬೆಳಗ್ಗೆ ಅವರೇ ಎಲ್ಲರನ್ನ ಎಬ್ಬಿಸಿ ಕಳಿಸೋರು ಅಂತ ಹೇಳಿಲ್ಲ. ಈಗ ಬರ್ತಾ ಇದ್ದಾರೆ ನೋಡಿ ಬಾಸ್. ಅವಾಗ ಏನಾಗುತ್ತೆ ಇಂಪ್ರೆಷನ್, ಇವನು ಸರಿ ಇಲ್ಲ, ಓತ್ಲ ಹೊಡ್ಕೊಂಡು ಹನಿಮೂನ್ ಮಾಡೋಕ್ಕೆ ಬಂದಿದ್ದಾನೆ ಇವನು ಅನ್ನೋ ಭಾವನೆ ಬರುತ್ತೆ. ಈ ಥರ ಒಂದೋ ಎರಡು ಯಾವುದಕ್ಕೆ ಹೋದರೂ ಏನಾರ ಒಂದು ಈ ಥರ ಸಮಸ್ಯೆ, ಯಾರ ಕಡೆಯಿಂದ ಫಿಟ್ಟಿಂಗು, ಕಾಸ್ಟ್ಲಿ ಮ್ಯಾನೇಜರು, ಏನು ಕಾಸ್ಟ್ಲಿ ಮಾಡೋಕ್ಕಾಗತ್ತೆ ಸ್ವಾಮಿ ನಾನು? ಏನು ಲೊಕೇಶನ್ 10,000 ಜಾಗದಲ್ಲಿ 1 ಲಕ್ಷ ಅಂತ ತೋರ್ಸೋಕ್ಕಾಗತ್ತಾ? ಹಂಗೆ ತೋರಿಸೋದಾಗಿದ್ದರೆ ಇವತ್ತು ನಾನು ಇನ್ನೂ ಬಾಡಿಗೆ ಮನೆಯಲ್ಲಿ ಇರ್ತಾ ಇರಲಿಲ್ಲ. 42 ವರ್ಷ ಆದರೂ ಕೂಡ ಇವತ್ತು ನಾನು ಬಾಡಿಗೆ ಮನೇಲಿ ಇದ್ದೀನಿ, ಸ್ವಂತ ಮನೆ ಮಾಡ್ಕೊಳ್ಳೋಕ್ಕಾಗಿಲ್ಲ. ನನ್ನ ಹೆಂಡತಿ ಕೂಡ ತುಂಬ ಬಡತನದಿಂದ ಬಂದಿರತಕ್ಕಂಥ ಭಾಳ ಡಿಸಿಪ್ಲಿನ್ಡ್ ಲೇಡಿ ಆಗಿದ್ದರಿಂದ ಶೂಟಿಂಗ್ ಮುಗಿಸ್ಕೊಂಬಂದರೆ ಕೇಳೋಳು, ಇದು ಯಾವ ದುಡ್ಡಿದು? ಓ ನಿಮ್ಮದು ರಿಮ್ಯುನರೇಷನ್ ಕಡೆಗ, ಹಾಂ ಯಾವ ಕಂಪ್ನಿದು ಹೇಳಿ ಬರ್ಕೋತೀನಿ, ಹಾಂ ಇಷ್ಟು ಬಂದಿದೆ, ಎಷ್ಟು ಮಾತಾಡಿದ್ದೀರಾ, ಹ್ಞೂ ಇನ್ನೆಷ್ಟು ಬ್ಯಾಲೆನ್ಸು, ಇದು ಯಾವುದಿದು, ಅದು ಯಾರೋ ಟಿಪ್ಸ್ ಕೊಟ್ಟರು, ಹಾಂ ಅದೆಲ್ಲ ಇಲ್ಲಿ ತರಲೇಬೇಡಿ ನನ್ನ ಹತ್ರ, ಅವೆಲ್ಲ ಬೇಕಿಲ್ಲ ನನಗೆ, ನನಗೆ ಬಂಗ್ಲ ಬೇಡ, ಚಿನ್ನದ ಮೇಲೆ ವ್ಯಾಮೋಹ ಇಲ್ಲ, ನಿಯತ್ತಾಗಿ ಬದುಕಬೇಕಷ್ಟೇ ಅಂತ ಹೇಳೋಳು. ಇವತ್ತು ಅದೇ ಹೇಳ್ತಾಳೆ.
ಹಾಗಾಗಿ ನಾನು ಯಾರಿಗೂ ತಲೆ ಹೊಡೆಯೋಕ್ಕೆ ಹೋಗಿಲ್ಲ ಸ್ವಾಮಿ. ಯಾರು ನಂಬಲ್ಲ, ಏನು ಮಾಡೋಕ್ಕಾಗಲ್ಲ. ಈಚೆಲ್ ಮಲಕ್ಕೆರ ಕೂತಿದ್ದೀವಿ, ಮಜ್ಜಿಗೆ ಕುಡಿತಾ ಇದ್ದೀವಿ ಅಂದೇ ಅಂತಾರೆ, ಹೆಂಡ ಕುಡಿತಾ ಇದ್ದಾನಪ್ಪ ಅವನು ಅಂತ. ಏನು ಮಾಡೋಕ್ಕಾಗಲ್ಲ. ಈ ಥರ ತುಂಬ ತುಂಬ ಆಗಿದೆ. ಅಲ್ಲಿಂದ ಮತ್ತು ಭಾಳ ಮುಖ್ಯವಾದೊಂದು ವಿಷಯ ಏನೋ ಬಂತು, ಜ್ಞಾಪಿಸ್ಕೋತೀನಿ ನಾನು.